ಎಲ್ರಿಗೂ ನಮಸ್ಕಾರ. ಈಗ ದೇಶಕ್ಕೊಬ್ಬ ದೊಡ್ಡ ಸುಳ್ಳುಗಾರರಿದ್ದಾರೆ, ಮಾನ್ಯ ಮೋದಿಯವರು, ಪ್ರಧಾನಮಂತ್ರಿಗಳು. ಬರೀ ಮಾತೆತ್ತು ಅಂದರೆ ಬರೀ ಸುಳ್ಳು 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 ಸುಳ್ಳು. ಈಗ ನಮ್ಮ ಕರ್ನಾಟಕಕ್ಕೊಬ್ಬರು ಸುಳ್ಳುಗಾರರಿದ್ದರು, ಮಾನ್ಯ ಕುಮಾರಸ್ವಾಮಿ ಅವರು. ಅವರು ಯಾವ ಗಾಚಾರಕ್ಕೂ ಗೊತ್ತಿಲ್ಲ, ಅವ್ರ ಹಣೆ ಬರ ಸರಿ ಇಲ್ಲ, ಮಂಡ್ಯಕ್ಕೆ ಬಂದು ತಗ್ಲಾಯ್ಕೊಬಿಟ್ಟವ್ರೆ. ಬರೀ ಸುಳ್ಳು ಸುಳ್ಳು ಸುಳ್ಳು. ಇಲ್ಲೂ ಸುಳ್ಳು ಹೇಳ್ತಾನೆ ಅವರೇ. NDA ಗೌರ್ಮೆಂಟೇ ಬರಲ್ಲ, ನೆಕ್ಸ್ಟು ಸರ್ಕಾರ ಬರೋದೇ ಇಲ್ಲ. ಡೆಲ್ಲಿನಲ್ಲಿ NDA ಮೈತ್ರಿಕೂಟ ಬರೋದೇ ಇಲ್ಲ. ಇಲ್ಲಿ ಕೃಷಿ ಮಂತ್ರಿ ಆಗ್ತಾರಂತೆ ಅಲ್ಲಿ. ಇಲ್ಲಿ ಈ ಥರ ಸುಳ್ಳು, ಜನನ ಮರಳು ಮಾಡೋದು. ಮಂಡ್ಯ ಜನವ, ಮಂಡ್ಯ ಜನ ಮರಳಾಗಕ್ಕೆ ರೆಡಿ ಇಲ್ಲ. ಮಂಡ್ಯ ಜನ ಸ್ವಾಭಿಮಾನಿಗಳು. ಇಲ್ಲಿ ಅಭಿವೃದ್ಧಿ ಮಾಡೋಕ್ಕೆ ಇಲ್ಲಿಯ ಎಲ್ಲ ಶಾಸಕರು, ಮಂತ್ರಿಗಳ ಆದಿಯಾಗಿ ಎಲ್ಲ ಒಗ್ಗಟ್ಟಾಗಿದ್ದಾರೆ. ಇಲ್ಲಿ ವೆಂಕಟರಮಣಗೌಡ ಅವರು, ಸ್ಟಾರ್ ಚಂದ್ರು ಅವರು ಸ್ಟ್ರಾಂಗ್ ಆಗಿದ್ದಾರೆ. ಎಲ್ಲ ಶಾಸಕರು ಮಂತ್ರಿಗಳ ಜೊತೆ ತುಂಬ ಚೆನ್ನಾಗಿ ಕೆಲಸ ಮಾಡ್ಕೊ ಹೋಗ್ತಾ ಇದ್ದಾರೆ. ಅವ್ರನ್ನ ಜನ, ನಮ್ಮ ಮಂಡ್ಯ ಜಿಲ್ಲೆ ಜನತೆ ಗೆಲ್ಲಿಸ್ತಾ ಇದ್ದಾರೆ. ಅವರು ಗೆಲ್ತಾರೆ. ಮಂಡ್ಯ ಜಿಲ್ಲೆ ಇಂದು ಎಂದು ಅಭಿವೃದ್ಧಿ ಕಾಣದ ರೀತಿನಲ್ಲಿ ಇತ್ತಲ್ಲ, ಇವತ್ತು ಮುಂದೊಂದು ದಿನ, ಮುಂದಿನ ದಿನಗಳಲ್ಲಿ ಭಾರಿ ಅಭಿವೃದ್ಧಿಯನ್ನು ಕಾಣುತ್ತೆ. ಅದು ನಮ್ಮ ಸ್ವಾಭಿಮಾನಿ ಜನಗಳು ನಮ್ಮ ಸ್ಟಾರ್ ಚಂದ್ರರವ್ರನ್ನ, ವೆಂಕಟರಮಣಗೌಡರನ್ನ ಗೆಲ್ಲಿಸ್ತಾರೆ. ಈ ಬೂಟಾಟಿಕೆ ಕುಮಾರಸ್ವಾಮಿ ಅವ್ರದ್ದು ನಡೆಯಲ್ಲ ಇಲ್ಲಿ. ಯಾವ ಕೃಷಿ ಮಂತ್ರಿನೂ ಆಗಲ್ಲ ಅವರು, ಸರ್ಕಾರನೇ ಅಲ್ಲಿ ಬರಲ್ಲ. ಇಂಡಿಯಾ ಮೈತ್ರಿಕೂಟನೇ ನೆಕ್ಸ್ಟು ಅಲ್ಲಿ ನಮ್ಮ ಸರ್ಕಾರ ಬರೋದು ಡೆಲ್ಲಿನಲ್ಲಿ. ಈ ಕುಮಾರಸ್ವಾಮಿ ಅವ್ರದ್ದು ಇಲ್ಲಿ ಏನು ನಡೆಯಲ್ಲ. ಯಾರು ಜನತೆ ಇವ್ರನ್ನ, ಇವರು ಇನ್ನೆಷ್ಟು ನಿಜ, ಇನ್ನೇನೇನು ಕಣ್ಣೀರು ಸುರಿಸ್ತಾರೋ ಇಲ್ಲಿ ಬಂದು. ಏನು ಭಾರಿ ಅಭಿವೃದ್ಧಿ ಮಾಡಿಬಿಡ್ತಾರೆ. ಮುಖ್ಯಮಂತ್ರಿಗಳಾಗಿದ್ದಾಗ ಮಾಡೋಕ್ಕಾಗಲಿಲ್ಲ, ಅವ್ರ ತಂದೆಯವರು ಪ್ರಧಾನಮಂತ್ರಿಯಾಗಿ ಮಾಡೋಕ್ಕಾಗಲಿಲ್ಲ, ಇಲ್ಲಿ ಏನೇನೋ ಅಭಿವೃದ್ಧಿ ಮಾಡಿಬಿಡ್ತಾರಂತೆ. ಇವೆಲ್ಲ ನಡೆಯಲ್ಲ. ಇಲ್ಲಿ ಮಂಡ್ಯ ಜಿಲ್ಲಾ ಜನತೆ ಸ್ವಾಭಿಮಾನಿಗಳು ವೆಂಕಟರಮಣಗೌಡ ಸ್ಟಾರ್ ಚಂದ್ರು ಅವ್ರನ್ನ ಗೆಲ್ಲಿಸ್ತಾರೆ. ಅದ್ದೂರಿಯಾಗಿ ಅವರು ಗೆದ್ದು ಪಾರ್ಲಿಮೆಂಟ್ಗೆ ಹೋಗ್ತಾರೆ. ಮಂಡ್ಯ ಜಿಲ್ಲೆ ಈ ಅಭಿವೃದ್ಧಿ ಆಗುತ್ತೆ. ಈ ಕುಮಾರಸ್ವಾಮಿ ಅವ್ರದ್ದು ಇನ್ನು ಬೂಟಾಟಿಕೆ ಏನು ನಡೆಯಲ್ಲ.